ಪತಂಜಲಿ ಯೋಗ ಸಮಿತಿ ಧಾರವಾಡದ ವತಿಯಿಂದ ಇಂದು ಬೆಳಗ್ಗೆ ಧಾರವಾಡದ ಮದ್ದಿಹಾಳದ ಜೋಶಿ ಕಲ್ಯಾಣ ಮಂಟಪದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನ ಇಪ್ಪತ್ತೊಂದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪೂರ್ವ ಸಿದ್ಧತೆಗಳ ಪ್ರಯುಕ್ತ ಯೋಗ ಪ್ರೋಟೋಕಾಲ್ ಅಭ್ಯಾಸ ಧಾರವಾಡ ಜಿಲ್ಲಾ ಪತಂಜಲಿ ಯೋಗ ಶಿಕ್ಷಕರ ಕಾರ್ಯಕರ್ತರ ಸಭೆಯನ್ನ ಪತಂಜಲಿ ಯೋಗ ಪೀಠ ಕರ್ನಾಟಕ ರಾಜ್ಯ ಪ್ರಭಾರಿ ಅಂತಾರಾಷ್ಟ್ರೀಯ ಯೋಗ ಗುರು ಭವರ್ಲಾಲ್ ಆರ್ಯವರ ಮಾರ್ಗದರ್ಶನದಲ್ಲಿ ನಡೆಸಲಾಯಿತು. ಯೋಗ ಪ್ರೋಟೋಕಾಲ್ ಅಭ್ಯಾಸದ ಮಾರ್ಗದರ್ಶನವನ್ನ ಮಾಡಿ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ರಾಜ್ಯ ಪ್ರಭಾರಿ ಭವರ್ಲಾಲ್ ಆರ್ಯವರು, ಎಲ್ಲರನ್ನ ಯೋಗ ಶಿಕ್ಷಕರಾಗಲು ಆಹ್ವಾನಿಸುತ್ತಾ, ನೀವು ಜೀವನದಲ್ಲಿ ಯಾವುದೇ ವೃತ್ತಿಯನ್ನ ಆಯ್ಕೆ ಮಾಡಿರಬಹುದು, ವ್ಯಾಪಾರ, ಸರ್ಕಾರಿ ಸೇವೆ, ಕಾರ್ಮಿಕರು, ರೈತರು ಯಾರೇ ಆಗಿರಬಹುದು, ಬೆಳಗ್ಗೆ ಒಂದು ಗಂಟೆ ಸಮಯ ಯಾರು ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಅವರು ಯೋಗ ಶಿಕ್ಷಕರಾಗಬಹುದು. ತಾವುಗಳು ತಮ್ಮ ಆರೋಗ್ಯ, ತಮ್ಮ ಕುಟುಂಬದ ಆರೋಗ್ಯದ ಜೊತೆಗೆ ಸಮಾಜದ ಆರೋಗ್ಯ ರಕ್ಷಣೆ ಮಾಡಬಹುದು. ಬೆಳಗ್ಗೆ ಒಂದು ಗಂಟೆ ತಾವು ಈ ಯೋಗ ಸೇವೆಗೆ ಅರ್ಪಣೆ ಮಾಡಿದರೆ ಸಂಪೂರ್ಣ ಕರ್ನಾಟಕ ರಾಜ್ಯವನ್ನ ನಾವು ಯೋಗಯುಕ್ತ ರೋಗ ಮುಕ್ತ ಮಾಡಬಹುದು. ಇನ್ನು ನಾವು ಮಾಡುವ ಎಲ್ಲಾ ಕಾರ್ಯಗಳು ಶ್ರೇಷ್ಠವಾಗಿ ಆಗಬೇಕಂದ್ರೆ ಅದಕ್ಕಾಗಿ ನಿತ್ಯ ಯೋಗ ಅಭ್ಯಾಸ ಮಾಡಬೇಕು. ಯೋಗ ನಮ್ಮ ಸ್ವಭಾವದ ಆಗಬೇಕು. ಯಾವ ರೀತಿ ನಮಗೆ ಆಹಾರ, ಗಾಳಿ, ನೀರು ಅಗತ್ಯವಿದೆ, ಅದೇ ತರಹ ಭಾರತ ಭೂಮಿ ಮೇಲಿರುವಂತಹ ಪ್ರತಿಯೊಬ್ಬ ನಾಗರಿಕರಿಗೆ ಯೋಗವು ತುಂಬಾ ಅತ್ಯವಶ್ಯಕ ಅಗತ್ಯವಾಗಬೇಕು. ಎಲ್ಲಾ ರೀತಿಯ ಕಾಯಿಲೆಗಳನ್ನ ಯೋಗದ ಮೂಲಕ ಗುಣಪಡಿಸಬಹುದು. ಆದರೆ ಆರೋಗ್ಯವಂತರು ಮೊದಲು ಯೋಗ ಮಾಡಬೇಕು. ಅವರು ನೂರು ವರ್ಷದವರೆಗೆ ಆರೋಗ್ಯವಾಗಿ ಇರಲಿಕ್ಕೆ ಯೋಗ ತುಂಬಾ ಸಹಾಯ ಮಾಡುತ್ತದೆ. ಅದರಿಂದ ಈ ಅಭಿಯಾನದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ರಾಜ್ಯದ ಎಲ್ಲ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಬೇರೆ ಬೇರೆ ಕ್ಷೇತ್ರದ ಎಲ್ಲ ಸಂಸ್ಥೆಗಳಿಗೆ ಆಹ್ವಾನ ಮಾಡುತ್ತಿದ್ದೇವೆ. ಪತಂಜಲಿ ಯೋಗ ಪೀಠದ ನಮ್ಮ ಎಲ್ಲಾ ರೀತಿಯ ಸೇವೆಗಳನ್ನು ಉಪಯೋಗಿಸಿಕೊಳ್ಳಬೇಕೆಂದು ಯೋಗ ಶಿಕ್ಷಕರು ನಡೆಸಲಿಕ್ಕೆ ಸಿದ್ಧವಾಗಿದೆ. ಇನ್ನು ನಮ್ಮ ಸೇವೆಗಳನ್ನು ತಾವು ಉಪಯೋಗಿಸಬೇಕು. ಈ ನಂಬರ್ಗೆ ಸಂಪರ್ಕ ಮಾಡಿ ಸೇವೆಗಳನ್ನು ಉಪಯೋಗಿಸಿಕೊಳ್ಳಬೇಕೆಂದು ವಿನಂತಿಸಿದರು. ಯೋಗ ಶಿಕ್ಷಕರು ಉಚಿತವಾಗಿ ತಮ್ಮಲ್ಲೇ ಬಂದು ಯೋಗ ಶಿಬಿರ ನಡೆಸಲು ಸಿದ್ಧರಿದ್ದಾರೆ. ಯೋಗ ಶಿಬಿರಗಳನ್ನು ನಡೆಸಲು ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ ಯೋಗ ಮಾರ್ಗದರ್ಶಕರು, ಯೋಗ ಶಿಕ್ಷಕರು ಬೇಕಾಗಿದ್ದಲ್ಲಿ ಈ ಕೂಡಲೇ ಸಂಪರ್ಕ ಮಾಡಿ. ಪತಂಜಲಿ ಯೋಗ ಪೀಠ, ರಾಜ್ಯ ಕಾರ್ಯಾಲಯ, ಕೇಶವಾಪುರ, ಹುಬ್ಬಳ್ಳಿ. ಇನ್ನು ಸಂಪರ್ಕಿಸಬೇಕಾದ ಸಂಖ್ಯೆ nine double zero eight one double zero eight nine six or nine double zero eight one double zero double eight seven. ಕರ್ನಾಟಕದ ಯಾವುದೇ ಜಿಲ್ಲೆ, ತಾಲೂಕಿಗೆ ಅಂತಾರಾಷ್ಟ್ರೀಯ ಯೋಗ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಚರಣೆ ಮಾಡಲು ಯೋಗ ಮಾರ್ಗದರ್ಶನ ಮಾಡಲು ಯೋಗ ಮಾರ್ಗದರ್ಶಕರು, ಯೋಗ ಶಿಕ್ಷಕರು ಬೇಕಾಗಿದ್ದಲ್ಲಿ ಈ ಕೂಡಲೇ ಸಂಪರ್ಕಿಸಿರಿ ಎಂದು ತಮ್ಮ ಯೋಗದ ಆರೋಗ್ಯದ ಸಂದೇಶ ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವ ಸಿದ್ಧತೆಗಳ ಬಗ್ಗೆ ತಿಳಿಸಿದರು.
ಈ ವಿಶೇಷ ಸಭೆಯಲ್ಲಿ ಉಮಾ ಅಂಗಡಿ, ರಮೇಶ್ ಸುಲಕೆ, ಎಂಡಿ ಪಾಟೀಲ್, ಶೈಲಜಾ ಮಾಡಿಕರ್, ರಾಜೇಶ್ವರಿ ಹಡಗಲಿ, ರೂಪ್ ಬಡ್ಗೆ, ಭಾಗ್ಯಶ್ರೀ ಬಡ್ಗೇರ್, ಸೌಮ್ಯ ಮಲ್ಲಾಪುರ್, ಬಲರಾಜ್ ಸಿಂಗ್ ಜಾವೂರ್ ದಂಪತಿಗಳು, ಲೀಲಾವತಿ ಸಾಂಬ್ರಾಣಿ, ಲಕ್ಷ್ಮೀ ಬಂಡಿಗೇರ್, ಬಸವರಾಜ್ ಮುಮ್ಮಿಗಟ್ಟಿ, ಸವಿತಾ ಶಿಂಧೆ, ಜೋಶಿ ಕಲ್ಯಾಣ ಮಂಟಪದ್ ಸಚಿನ್ ಜೋಶಿ, ಕಲ್ಮೇಶ್ ಮಲ್ಲಿಗ್ವಾಡ್, ನಾಗರತ್ನ ಸುಲಕೆ, ತನುಜಾ ಪಾಟೀಲ್, ಛಾಯಾ ಸೂರ್ಯಭಾನು ಮುಂತಾದವರು ಉಪಸ್ಥಿತರಿದ್ದರು.